ನಮಸ್ತೆ ವೀಕ್ಷಕರೇ, ನಾನು ಶಾಹಿನಾ ಸುಳ್ಯ. ಇಂದು ನಿಮ್ಮ ಮುಂದೆ ತರುತ್ತಿರುವಂತಹ ವಿಷಯ ಕನ್ನಡದ ಗರ್ಭಗುಡಿಯಾದ ಬೆಳಗಾವಿ ಮಣ್ಣಿನಿಂದ ಎದ್ದ ಒಂದು ಅದ್ಭುತ ವೀರನಾರೆಯ ಕಥೆಯನ್ನ. ಪ್ರಕೃತಿ, ಪರಂಪರೆ, ಶೌರ್ಯ ಎಲ್ಲವನ್ನೂ ಮಡಿಲಲ್ಲಿ ಹೊತ್ತ ಈ ನಾಡು ಕೇವಲ ಧೀರ ಗಂಡಸರನ್ನೇ ನೀಡಿಲ್ಲ, ತನ್ನ ಕಣ್ತುಂಬ ಕಣ್ಣೀರನ್ನೇ ಕತ್ತಿಯ ಶಕ್ತಿಯಾಗಿ ರೂಪಿಸಿಕೊಂಡ ಮಹಿಳೆಯರನ್ನು ನೀಡಿದೆ. ಹೌದು ವೀಕ್ಷಕರೇ, ನಾನು ಹೇಳಲು ಹೊರಟಿರುವುದು ಬೆಳವಡಿ ಮಲ್ಲಮ್ಮಳ ಶೌರ್ಯ ಗಾಥೆಯನ್ನ. ನೀವಿನ್ನೂ PeepalTV ಸಬ್ಸ್ಕ್ರೈಬ್ ಮಾಡದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜ್ಗೂ ಫಾಲೋ ಮಾಡಿ.
ಕಾಲದ ಹಿನ್ನೆಲೆ.
ಹದಿನೇಳನೇ ಶತಮಾನದ ಭಾರತವನ್ನ ಒಮ್ಮೆ ಯೋಚಿಸಿ. ಅಂದು ಮಹಿಳೆಯರ ಸ್ಥಾನ ಮನೆ ಮಠದ ಒಳಗೆ ಮಾತ್ರ ಸೀಮಿತ. ರಾಜ್ಯ ಸಿಂಹಾಸನ, ಯುದ್ಧ ಭೂಮಿ, ಕತ್ತಿ ಕವಚಗಳೆಲ್ಲ ಪುರುಷರ ಪಾಲು. ಹೆಂಗಸರು ಬಾಳಿನಲ್ಲಿ ಅಳುವ ಕೆಲಸ ಮಾಡಬೇಕು, ಬದುಕಿನಲ್ಲಿ ಗಂಡನ ಪಾದ ಸೇವೆಯೇ ಅವರ ಧರ್ಮ ಎಂದು ಸಮಾಜ ಕಲಿಸಿದ ಕಾಲವದು. ಆ ಕಾಲದಲ್ಲೇ ಸೋಂದೆ ಸಂಸ್ಥಾನದ ರಾಣಿ ಮಲ್ಲಮ್ಮ ತನ್ನ ಗಂಡ ಈಶಪ್ರಭು ವೀರಮರಣ ಹೊಂದಿದ ಸುದ್ದಿ ಕೇಳಿದಾಗ ಕುಸಿದು ಬೀಳದೆ ರಣಚಂಡಿಯಂತೆ ಎದ್ದು ನಿಂತಳು. ಅವಳ ದೃಷ್ಟಿ ಸ್ಪಷ್ಟ: ನನ್ನ ಗಂಡನು ಸತ್ತಿರಬಹುದು, ಆದರೆ ನನ್ನ ನಾಡು ಬದುಕಬೇಕು, ನನ್ನ ಕಣ್ಣೀರಿಂದಲ್ಲ, ನನ್ನ ಕತ್ತಿಯಿಂದ ಇತಿಹಾಸ ಬರೆಸುತ್ತೇನೆ ಎನ್ನುವ ಮೂಲಕ ತನ್ನ ಕುಲ ಪರಂಪರೆಯನ್ನ ಉಳಿಸಲು ಪರಕೀಯ ದಾಳಿಗೆ ಎದುರಾಗಿ ನಿಂತ ವೀರ ವನಿತೆ ನಮ್ಮ ಬೆಳವಡಿ ಮಲ್ಲಮ್ಮ.
ಶಿವಾಜಿಯ ದಾಳಿ.
ಇತ್ತ ಮರಾಠ ಸಾಮ್ರಾಜ್ಯದ ಚಕ್ರವರ್ತಿ ಛತ್ರಪತಿ ಶಿವಾಜಿ ತನ್ನ ಸೈನ್ಯವನ್ನ ದಕ್ಷಿಣಕ್ಕೆ ಕಳುಹಿಸಿದ್ದ. ಕನ್ನಡ ನಾಡಿನ ಧನ, ಕನಕರು, ಹೆಣ್ಣು ಹೊನ್ನುಗಳ ಮೇಲೆ ದಾಳಿ ಮಾಡಿ ಬೈಲ ಹೊಂಗಲವನ್ನ ಸುಟ್ಟು ಬೂದಿ ಮಾಡುವ ಯತ್ನ ಮಾಡಿದ. ಶಿವಾಜಿ ಮರಾಠ ಇತಿಹಾಸದಲ್ಲಿ ದೊಡ್ಡ ವೀರನೆಂದು ಹೆಸರು ಇಟ್ಕೊಂಡಿದ್ರು. ಅವನ ಸೈನ್ಯ ನೂರಾರು ಸಲ ಕನ್ನಡ ನಾಡಿನ ಮೇಲೆ ದಾಳಿ ಮಾಡಿ ಲೂಟಿ, ಕೊಲೆ, ಅತ್ಯಾಚಾರ, ದಹನಗಳನ್ನ ಮಾಡಿತ್ತು. ಅಂತಹ ಹಿನ್ನೆಲೆಯಲ್ಲಿ ಸೋಂದೆ ಸಂಸ್ಥಾನವನ್ನ ಮರಾಠರು ತಮ್ಮ ಸಾಮ್ರಾಜ್ಯಕ್ಕೆ ಸೇರಿಸಿಕೊಳ್ಳಲು ಮುಂದಾದಾಗ ಬೆಳವಡಿ ಮಲ್ಲಮ್ಮ ಎದುರಾಗಿ ನಿಂತ್ಲು.
ಮಹಿಳಾ ಸೈನ್ಯ ಪ್ರಪಂಚದಲ್ಲೇ ಮೊದಲು.
ವೀಕ್ಷಕರೇ, ಇತಿಹಾಸದಲ್ಲಿ ಅಚ್ಚರಿಯ ಸಂಗತಿ ಏನಂದ್ರೆ ಮಲ್ಲಮ್ಮಳು ತನ್ನ ಜೊತೆ ಸಂಪೂರ್ಣ ಮಹಿಳಾ ಸೈನ್ಯವನ್ನೇ ಕಟ್ಟಿದ್ದು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿವೆ. ಕತ್ತಿ, ಕವಚ, ಬಿಲ್ಲು, ಬಾಣ ಹಿಡಿದ ನೂರಾರು ಹೆಣ್ಣು ಮಕ್ಕಳು ಯುದ್ಧರಂಗಕ್ಕೆ ಧಾವಿಸಿದಾಗ ಮರಾಠ ಸೈನ್ಯ ಬೆಚ್ಚಿ ಬಿದ್ದಿತ್ತು. ಹೆಣ್ಣುಗಳು ಕತ್ತಿ ಹಿಡಿದು ಯುದ್ಧ ಮಾಡ್ತಾರಾ ಎಂದು ಹಾಸ್ಯ ಮಾಡಿದವರು ನಂತರ ಅವರ ತಲೆಗಳನ್ನೇ ಕಳೆದುಕೊಂಡ್ರು. ಅದಕ್ಕಾಗಿಯೇ ಜಾನಪದ ಗೀತೆಗಳು ಹಾಡುತ್ತವೆ.
ಮಲ್ಲಮ್ಮ ಎದ್ದಾಳೆ, ಮರಾಠರ ಹೃದಯ ಕುಗ್ಗಿತು, ಮಲ್ಲಮ್ಮ ತಲೆ ಎತ್ತಿದಳು, ಕನ್ನಡ ನಾಡು ಗೆದ್ದಿತು.
ಇಪ್ಪತ್ತೆರಡು ದಿನಗಳ ಭೀಕರ ಯುದ್ಧ.
ಯುದ್ಧ ಒಂದು ದಿನದಲ್ಲಿ ಮುಗಿದಿಲ್ಲ. ಬರೋಬ್ಬರಿ ಇಪ್ಪತ್ತೆರಡು ದಿನಗಳ ಕಾಲ ನಡೆದ ಈ ಯುದ್ಧದಲ್ಲಿ ಮಲ್ಲಮ್ಮಳ ಸೈನ್ಯ ದಿನದಿಂದ ದಿನಕ್ಕೆ ಇನ್ನಷ್ಟು ಗಟ್ಟಿಯಾಗುವತ್ತ ಸಾಗಿತು. ಕಾಲಾಳು, ಕುದುರೆ ವರಸೆ, ಕತ್ತಿ ವರಸೆ ಸೇರಿದಂತೆ ಯಾವ ಗಂಡೆದೆಗೂ ಕಮ್ಮಿ ಇಲ್ಲದಂತೆ ಮರಾಠರಿಗೆ ಎದುರು ನಿಂತಿತ್ತು ಮಲ್ಲಮ್ಮನ ಸೈನ್ಯ. ಕುದುರೆಯ ಕಾಲು ಮುರಿದು ನೆಲಕ್ಕುರುಳಿದಾಗಲೂ ಮಲ್ಲಮ್ಮ ತನ್ನ ಕತ್ತಿಯಿಂದ ಎದುರಾಳಿಗಳ ತಲೆ ಬಡಿಯುತ್ತಿದ್ದಳು. ನೆಲಕ್ಕುಳಿದರೂ ಆಕೆ ಮಹಾಕಾಳಿಯ ರೂಪ ತಾಳಿದಳು. ಮರಾಠ ಸೈನ್ಯವು ತನ್ನ ಶಕ್ತಿಯನ್ನು ಕಳೆದುಕೊಳ್ಳತೊಡಗಿತು. ಮರಾಠರ ಶಿವಾಜಿಗೆ ಈ ಯುದ್ಧ ಅವಮಾನವಾಗಿ ತಿರುಗತೊಡಗಿತು. ಇಂದು ರಾಜಕೀಯ ಕುತಂತ್ರದ ಪರಿಣಾಮವೋ ಏನೋ, ಎಷ್ಟೋ ಕನ್ನಡಿಗರು ಮರಾಠಿ ಶಿವಾಜಿಗೆ ಜೈಕಾರ ಹಾಕಬಹುದು. ಆದರೆ ನಮ್ಮ ಮಲ್ಲಮ್ಮಳ ಸೈನ್ಯಕ್ಕೆ ಇಡೀ ಶಿವಾಜಿ ಸೈನ್ಯ ತಲೆಬಾಗಿದ್ದು ಇತಿಹಾಸದಲ್ಲೇ ದಾಖಲಾಗಿದೆ. ಇರ್ಲಿ, ಯುದ್ಧದ ಇಪ್ಪತ್ತೆರಡನೇ ದಿನ ಶಿವಾಜಿ ತನ್ನ ಸೋಲು ತಪ್ಪಿಸಲು ಸಂಧಾನಕ್ಕೆ ಮುಂದಾದನು. ನಾವು ಶಾಂತಿ ಮಾಡೋಣ ಎಂದು ಹೇಳಿದ್ನು. ಮಲ್ಲಮ್ಮಳು ಮಾನವೀಯತೆ ತೋರಿದಳು.
ಆದರೆ ದ್ರೋಹವೇನು ಗೊತ್ತಾ?
ಸಂಧಾನ ಮಾಡೋಣವೆಂದು ಹೇಳಿ ಅಡಿಯಲ್ಲಿ ಮತ್ತೊಮ್ಮೆ ದಾಳಿ ನಡೆಸಿದನು. ಈ ಬಾರಿ ಮಲ್ಲಮ್ಮಳ ಕೋಪ ಗರಿಷ್ಠ ಪ್ರಮಾಣ ತಲುಪಿತು. ನನ್ನನ್ನು ಮೋಸಗೊಳಿಸ್ತಿದ್ದೀಯಾ ಎಂದು ಅವಳು ಮತ್ತೆ ರಣಚಂಡಿಯಾಗಿಯೇ ಹೋರಾಡಿದ್ಲು. ಮಹಿಳಾ ಸೈನ್ಯವು ಹುಲಿ ಹಾವುಗಳಂತೆ ಶತ್ರುಗಳ ಮೇಲೆ ಬಿದ್ದಿತು.
ಶಿವಾಜಿಯ ಶರಣಾಗತಿ.
ಅಂತಿಮ ದಿನ ಮಲ್ಲಮ್ಮ ಮರಾಠ ಶಿಬಿರದೊಳಗೆ ನುಗ್ಗಿದ್ಲು. ಆಕೆಯ ಕತ್ತಿ ಮಿನುಗುತ್ತಿದ್ದಂತೆ ಶಿವಾಜಿಯ ಗಂಡೆದೆ ಸಂಪೂರ್ಣ ಕುಗ್ಗಿತ್ತು. ಆತ ನೆಲಕ್ಕುರುಳಿದನು. ಕಣ್ಣೀರು ಹಾಕುತ್ತಾ ಹೇಳಿದನು, ತಾಯಿ, ನಾನೀಗ ಬದುಕಲು ಅರ್ಹನಲ್ಲ, ನನ್ನ ತಲೆ ಕತ್ತರಿಸು. ಆ ಕ್ಷಣ ಮಲ್ಲಮ್ಮಳಿಗೆ ತನ್ನ ಗಂಡ ಈಶಪ್ರಭು ನೆನಪಾಗಿರಬಹುದು. ಆದರೆ ಆಕೆ ಕತ್ತಿ ನಿಲ್ಲಿಸಿದಳು. ಪ್ರಾಣ ಉಳಿದು ಬದುಕೋದು ನಿನಗೆ ಅತಿ ದೊಡ್ಡ ಶಿಕ್ಷೆ. ನೀನು ಮರಾಠ ಚಕ್ರವರ್ತಿಯಾಗಿರಬಹುದು, ಆದರೆ ನನ್ನ ಮುಂದೆ ಸೋತಿದ್ದೀಯಾ, ಅದು ಸಾಕು ಎಂದು ಅವನಿಗೆ ಪ್ರಾಣಭಿಕ್ಷೆ ಕೊಟ್ಟಳು.
ಇತಿಹಾಸದ ಸತ್ಯ ಮರೆಮಾಚಿದ ಸುಳ್ಳು.
ವೀಕ್ಷಕರೇ, ಈ ಸೋಲು ಶಿವಾಜಿಯ ಜೀವನದಲ್ಲಿ ದೊಡ್ಡ ಕೊರಗಾಯಿತು. ಅವನ ಮರಣದವರೆಗೂ ಈ ಅವಮಾನವನ್ನ ಬಿಡಲಿಲ್ಲ ಎಂದು ಅನೇಕ ಇತಿಹಾಸಕಾರರು ದಾಖಲಿಸಿದ್ದಾರೆ. ಆದರೆ ಮರಾಠ ಇತಿಹಾಸಕಾರರು ಈ ಸಂಗತಿಯನ್ನ ಮರೆಮಾಡಲು ಪ್ರಯತ್ನಿಸಿದ್ರು. ಮಲ್ಲಮ್ಮಳು ಸಂಧಾನ ಮಾಡಿಕೊಂಡಳು, ಶಿವಾಜಿ ಗೆದ್ದ ಎಂದು ಸುಳ್ಳು ಸುಳ್ಳೇ ದಾಖಲೆ ಬರೆದರು. ಆದರೆ ನಮ್ಮ ಕನ್ನಡ ಜಾನಪದ ಗೀತೆಗಳು, ಬೈಲಹೊಂಗಲದ ಜನಪದ ಕತೆಗಳು, ಬ್ರಿಟಿಷ್ ಇತಿಹಾಸಕಾರರ ದಾಖಲಾತಿಗಳು ಇಂದು ಸಹ ಸತ್ಯವನ್ನೇ ಸಾರುತ್ತಿವೆ. ಬೆಳವಾಡಿ ಮಲ್ಲಮ್ಮಳ ಕತೆ ಪೌರಾಣಿಕ ಕಲ್ಪನೆಯಲ್ಲ, ಅದೊಂದು ನಿಜವಾದ ಇತಿಹಾಸ. ಅವಳು ತೋರಿಸಿದ ಪಾಠಗಳು ಹೆಣ್ಣೆಂಬ ಕಾರಣಕ್ಕೆ ದುರ್ಬಲ, ಅಬಲೆ ಎಂದರೆ ತಪ್ಪು ಎಂಬುದನ್ನು ಸಾರಿದವು.
ನಾಡು, ಮಣ್ಣು, ಸಂಸ್ಕೃತಿ ಅಪಾಯದಲ್ಲಿದ್ದರೆ ಹೆಣ್ಣು ಮಕ್ಕಳು ಕಣಕ್ಕೆ ಇಳಿಯುತ್ತಾರೆ ಎಂಬುದನ್ನ ತೋರಿದವು. ದ್ರೋಹ, ಕುತಂತ್ರ ಎದುರಾದರೆ ಧೈರ್ಯ, ಬುದ್ಧಿವಂತಿಕೆ ಮತ್ತು ಮಾನವೀಯತೆ ಉಳಿಯಬೇಕು ಎಂಬುದನ್ನ ತೋರಿಸಿಕೊಟ್ಟವು. ವೀಕ್ಷಕರೇ, ಬೆಳವಾಡಿ ಮಲ್ಲಮ್ಮ ಕೇವಲ ಬೆಳಗಾವಿಯವಳಲ್ಲ, ಅವಳು ಇಡೀ ಕನ್ನಡ ನಾಡಿನ ತಾಯಿ, ಪ್ರೇರಣೆ. ಇಂದು ನಾವು ಬೆಳಗಾವಿಯಲ್ಲಿ ಕನ್ನಡ ಮಾತನಾಡುತ್ತಾ ಬದುಕುತ್ತಿದ್ದೇವೆ ಎಂದರೆ ಅದು ಮಲ್ಲಮ್ಮಳ ಧೈರ್ಯದ ಫಲ. ಅವಳು ಸೋತಿದ್ದರೆ ಎಂದು ಬೆಳಗಾವಿ ಮರಾಠರ ಪಾಲಾಗ್ತಿತ್ತು. ಮಲ್ಲಮ್ಮಳ ಸಾಹಸಕ್ಕೆ ನಾವು ಮತ್ತೆ ಜಯ ಎನ್ನೋಣ. ಕನ್ನಡದ ಶೌರ್ಯಗಾಥೆಗಳನ್ನು ಇನ್ನಷ್ಟು ನಿಮ್ಮೆದುರಿಗೆ ತರುತ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ PeepalTV. ನಮಸ್ಕಾರ.